ರಾಜ್ಯದಲ್ಲಿ ಮತ್ತೆ ಸಿಎಂ ಡಿಸಿಎಂ ವಿಚಾರದಲ್ಲಿ ಮತ್ತೊಂದು ಕೂಗು ಎದ್ದಿದೆ. ಆಗಾಗ ಬಹುಚರ್ಚಿತ ವಿಷಯವಾಗಿದೆ ಕಾಂಗ್ರೆಸ್ನಲ್ಲಿ ಮತ್ತೊಮ್ಮೆ ಸಿಎಂ ಕೂಗು. ಈ ನಡುವೆ ಡಿಸಿಎಂ ಮೂರ್ ಮೂರು ಜನರನ್ನ ಮಾಡಬೇಕು ಅನ್ನುವಂತಹ ಕೂಗು ಕೂಡ ಕೇಳ್ಬರ್ತಾ ಇದೆ. ರಾಜ್ಯದಲ್ಲಿ ಮತ್ತೆ ಸಿಎಂ ಡಿಸಿಎಂ ಬದಲಾವಣೆಯ ಕೂಗು ಕೇಳ್ಬರ್ತಾ ಇದೆ. ಸಿಎಂ ಡಿಸಿಎಂ ಬಗ್ಗೆ ಮಾತನಾಡಿದವರ ಬಗ್ಗೆ ನಾನು ನೋಡಿದ್ದೇನೆ, ಪಟ್ಟಿ ಮಾಡಿ ಅವರಿಗೆಲ್ಲ ಶೋಕಾಸ ನೋಟಿಸನ್ನ ನೀಡ್ತೀನಿ ಅಂತ D C M D K Shivakumar ಹೇಳಿದ್ದಾರೆ. ನಿಮ್ಮ ಲಿಮಿಟ್ಸ್ ಮೀರಿದ್ರೆ ಕ್ರಮ ಅಂತ D C M D K Shivakumar ಹೇಳಿರೋದು. ಕೆ ಎನ್ ರಾಜಣ್ಣ ಹಾಗೂ ಸಚಿವರಿಗೂ ಸಂದೇಶವನ್ನ ಡಿಕೆ ಶಿವಕುಮಾರ್ ರವಾನೆ ಮಾಡಿದ್ದಾರೆ. ಟೈಮ್ ಎಲ್ಲದಕ್ಕೂ ಉತ್ತರಿಸುತ್ತೆ, ಶೋಕಾಸ್ ನೋಟಿಸ್ ಅನ್ನ ಕೊಡ್ತೀವಿ, ನಿಮ್ಮ ಲಿಮಿಟ್ಸ್ ಅನ್ನ ಮೀರಿದ್ರೆ ಖಂಡಿತವಾಗ್ಲೂ ಕ್ರಮ ಅಂತ ಡಿಕೆ ಶಿವಕುಮಾರ್ ಇಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ.
Time will answer for everything.
Shivamogga Basavaraj ಮತ್ತೆ ಅದನ್ನೇ ಹೇಳಿದ್ದಾರೆ, ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ.
Show cause notice issue ಮಾಡ್ತಾ ಇದ್ದೀನಿ. ನಾನು ಯಾರಿಗೆ ಮಾಡಬೇಕು ಆಮೇಲೆ ನೋಡಿ, ಶೋಕಾಸ್ ಯಾರಿಗೆ ಇಶ್ಯೂ ಮಾಡ್ತೀನಿ ಅಂತ ಆಮೇಲೆ ನೀವು ನೋಡಿ. Time will answer for everything.
Shivamogga Basavaraj ಮತ್ತೆ ಅದನ್ನೇ ಹೇಳಿದ್ದಾರೆ, ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ.
Show cause notice issue ಮಾಡ್ತಾ ಇದ್ದೀನಿ. ನಾನು ಯಾರಿಗೆ ಮಾಡಬೇಕು ಆಮೇಲೆ ನೋಡಿ, ಶೋಕಾಸ್ ಯಾರಿಗೆ ಇಶ್ಯೂ ಮಾಡ್ತೀನಿ ಅಂತ ಆಮೇಲೆ ನೀವು ನೋಡಿ. Time will answer for everything.
Shivamogga Basavaraj ಮತ್ತೆ ಅದನ್ನೇ ಹೇಳಿದ್ದಾರೆ, ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ.
Show cause notice issue ಮಾಡ್ತಾ ಇದ್ದೀನಿ. ನಾನು ಯಾರಿಗೆ ಮಾಡಬೇಕು ಆಮೇಲೆ ನೋಡಿ, ಶೋಕಾಸ್ ಯಾರಿಗೆ ಇಶ್ಯೂ ಮಾಡ್ತೀನಿ ಅಂತ ಆಮೇಲೆ ನೀವು ನೋಡಿ. Time will answer for everything.
Shivamogga Basavaraj ಮತ್ತೆ ಅದನ್ನೇ ಹೇಳಿದ್ದಾರೆ, ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್.
ರಾಜ್ಯದಲ್ಲಿ ಮತ್ತೆ ಸಿಎಂ ಮತ್ತು ಡಿಸಿಎಂ ಬದಲಾವಣೆಯ ಕೂಗು ಕೇಳಿ ಬಂದಿದೆ. ಸಿದ್ದರಾಮಯ್ಯ ಬಣದವರು ಡಿಸಿಎಂ ಕೂಗನ್ನ ಎತ್ತಿದ್ರೆ, D C M D K Shivakumar ಬಣದವರು ಮತ್ತೊಮ್ಮೆ ಇಲ್ಲಿ ಸಿಎಂ ಗಾದಿಗೆ ಡಿಕೆ ಶಿವಕುಮಾರ್ ಸೂಕ್ತ ಅನ್ನುವಂಥ ವಿಚಾರವನ್ನ ಪ್ರಸ್ತುತಪಡಿಸ್ತಾನೆ ಇರ್ತಾರೆ. ಬಹಿರಂಗವಾಗಿದ್ದು ಚರ್ಚೆ ಆಗ್ತಾ ಇದೆ ನೋಡಿ. ಕೆಪಿಸಿಸಿ ಎಐಸಿಸಿ ಅಂದ್ರೆ ಆ ಸಭೆಯಲ್ಲಿ ಚರ್ಚೆ ಮಾಡಬೇಕಾದಂಥ ವಿಚಾರಗಳು ಬಹಿರಂಗವಾಗಿ ಚರ್ಚೆಯಾದಾಗ ನೂರ ಮೂವತ್ತೈದು ಅನ್ನುವಂಥ ಮ್ಯಾಂಡೇಟನ್ನು ಜನಸಾಮಾನ್ಯರು ಕೊಟ್ಟಿರ್ತಾರೆ ನೋಡಿ, ಅವರಿಗೆ ಆಘಾತ ಆಗುತ್ತೆ. ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳಿದ್ದಾವೆ, ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾಯಕರು ಉತ್ಸುಕರಾಗಿರಬೇಕು. ಅದು ಬಿಟ್ಟು ಈ ಒಳಬೇಗುದಿಯಿಂದ ಹೊರಗೆ ಬರಲಿಲ್ಲ ಅಂದರೆ ಬಹಳಷ್ಟು ಕಷ್ಟವಾಗುತ್ತೆ. ಈ ನಡುವೆ D C M D K Shivakumar ಕೂಡ ಯಾರೆಲ್ಲ ಲಿಮಿಟ್ಸ್ ಮೀರಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾರೆ ಅವರ ವಿರುದ್ಧ ಕ್ರಮ ಅಂತ ಬಹಳ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ.
Show cause notice issue ಮಾಡ್ತಾ ಇದ್ದೀನಿ.
ನಾನು ಯಾರಿಗೆ ಮಾಡಬೇಕು ಆಮೇಲೆ ನೋಡಿ, ಶೋಕಾಸ್ ಯಾರಿಗೆ ಇಶ್ಯೂ ಮಾಡ್ತೀನಿ ಅಂತ ಆಮೇಲೆ ನೀವು ನೋಡಿ. Time.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.